Hi friends, welcome back to Ramya's cooking channel. ನಾನು ಈ ವಿಡಿಯೋದಲ್ಲಿ ಸಾಂಬಾರ್ powder ಮನೆಯಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ವರ್ಷಾನುಗಟ್ಟಲೆ ಮಾಡಿಟ್ಕೊಳ್ಳೋದಕ್ಕಿಂತ ಈ ಥರ ಒಂದು ತಿಂಗ್ಳಿಗೆ ಒಂದ್ಸಲಿ, 2 ತಿಂಗ್ಳಿಗೆ ಒಂದ್ಸಲಿ ಈ ಥರ ಫ್ರೆಶ್ಶಾಗಿ ಮಾಡಿಟ್ಕೊಂಡ್ರೆ ಸಾಂಬಾರು ಸಹ ತುಂಬ ಚೆನ್ನಾಗಿರುತ್ತೆ. ಈ ಸಾಂಬಾರಿಗೆ ಆಗಲಿ, ತರಕಾರಿ ಸಾಂಬಾರಿಗಾಗಲಿ, ಬಸ್ ಸಾಂಬಾರಿಗೆ ಆಗಲಿ, ಹುಳಿ ಸಾಂಬಾರಿಗೆ ಆಗಲಿ ಈ ಥರ ಸಾಂಬಾರು ಪೌಡ್ರು ಮನೆಯಲ್ಲೇ ಮಾಡಿಟ್ಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಬನ್ನಿ, ಇದನ್ನು ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇದು ಮನೆಯಲ್ಲೇ ಮಿಕ್ಸಿಯಲ್ಲೇ ಮಾಡ್ಕೋಬೋದು. ಇನ್ನೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇರೋರಾದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಬನ್ನಿ, ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ. ಇದಕ್ಕೆ ಮಸಾಲೆಗೆ ಬೇಕಾಗಿರೋ ಸಾಮಗ್ರಿಗಳು ನೋಡ್ಕೊಳ್ಳೋಣ. ಮೊದಲಿಗೆ ಒಂದು 2 ಸ್ಪೂನ್ ಆಗೋಷ್ಟು ಜೀರಿಗೆ ತೊಗೊಂಡಿದ್ದೀನಿ ನಾನು. ಒಂದು ಸ್ಪೂನಲ್ಲಿ ತೊಗೊಂಡಿರೋದು ನಾನು 2 ಸ್ಪೂನ್ ಆಗೋಷ್ಟು ಜೀರಿಗೆ, 1 ಸ್ಪೂನ್ ಆಗೋಷ್ಟು ಕಾಳು ಮೆಣಸು, 1 ಬೌಲ್ ಆಗುವಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ. ನೀವು ಇದು ಹೆಚ್ಚಾಗಿ ಮಾಡ್ಕೋಬೋದು, ಕಡಿಮೆನೂ ಮಾಡ್ಕೋಬೋದು, ಇದು ಕಲ್ಲರ್ಗೋಸ್ಕರ ಅಷ್ಟೇ. 1 ಬೌಲಷ್ಟು ಧನಿಯಾ, ಒಂದು 15ರಿಂದ 20 ಗುಂಟೂರು ಮೆಣಸಿನ್ಕಾಯಿ, ಇದು ಖಾರಕ್ಕೋಸ್ಕರ. ನೋಡಿ, ಈ ಸ್ಪೂನಲ್ಲಿ ನಾನು ಇವಾಗ ಬೇಳೆಗಳು ತೊಗೊತಾ ಇದ್ದೀನಿ. ಈ ಸ್ಪೂನಲ್ಲಿ ಜೀರಿಗೆನೂ ತೊಗೊಂಡಿರೋದು ನಾನು. ನೋಡಿ, 2 ಸ್ಪೂನಷ್ಟು ನಾನು ಜೀರಿಗೆ ತೊಗೊಂಡಿರೋದು, ಒಂದು 3 ಸ್ಪೂನಷ್ಟು ತೊಗರಿಬೇಳೆ, 3 ಸ್ಪೂನಷ್ಟು ಕಡಲೆಬೇಳೆ, 2 ಸ್ಪೂನಷ್ಟು ಮಾತ್ರ ಉದ್ದಿನಬೇಳೆ, ಒಂದು 1/4 ಟೀ ಸ್ಪೂನಷ್ಟು ಮೆಂತ್ಯ. ಇದು ಇಂಗು, ನೀವು ಬೇಕಾದ ಗಟ್ಟಿ ಇಂಗು ಹಾಕ್ಕೋಬೋದು, ಈ ಥರ ಪುಡಿ ಇಂಗು ಹಾಕ್ಕೋಬೋದು. ಒಂದು ಹಿಡಿಯಷ್ಟು ಕರಿಬೇವು, 1 ಸ್ಪೂನಷ್ಟು ಅರಿಶಿನ ಪುಡಿ. ಇದು ಹುರ್ಕೊಳ್ಳೋದು ನೋಡೋಣ. ಈಗ ಒಂದು ಕಡಾಯಿ ಇಟ್ಕೊಂಡು ಇದನ್ನು ಎಲ್ಲ ಸಿಮ್ಮಲ್ಲೇ ಮಾಡ್ಕೋಬೇಕಾಗುತ್ತೆ. ಮೀಡಿಯಮ್ ಫ್ಲೇಮಲ್ಲಿ, ನೀವು ಹೈ ಫ್ಲೇಮಲ್ಲಿ ಯಾವುದೇ ಇಟ್ಟು ಮಾಡ್ಕೊಳ್ಳೋ ಹಾಗೆ ಇಲ್ಲ, ಎಲ್ಲ ಮೀಡಿಯಮಲ್ಲೇ ಇಟ್ಕೋಬೇಕಿಲ್ಲ ಅಂದರೆ ಕಾಳೆಲ್ಲ ಸ್ವಲ್ಪ ಸೀದೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಮೀಡಿಯಮಲ್ಲಿ ಇಟ್ಕೊಂಡು ಎಲ್ಲ ಕಾಳನ್ನ ಹುರ್ಕೋಬೇಕು. ನಾನು ತಗೊಂಡಿರೋ 3 ಸ್ಪೂನಷ್ಟು ಕಡಲೆಬೇಳೆ, 3 ಸ್ಪೂನಷ್ಟು ತೊಗರಿಬೇಳೆ ಇವು ಹಾಕ್ಕೊಂಡು ಮೀಡಿಯಮ್ ಫ್ಲೇಮಲ್ಲೇ ನೀಟಾಗಿ ಹುರ್ಕೋಬೇಕು. ಎಲ್ಲ ಹುರ್ಕೊಂಡು ಒಂದು ಪ್ಲೇಟಿಗೆ ತೊಗೋಬೇಕಾಗುತ್ತೆ. ಈಗ ಉದ್ದಿನ ಕಾಳು ತೊಗೊಂಡಿದ್ದೀನಿ, ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ನೀಟಾಗಿ ರೋಸ್ಟ್ ಮಾಡ್ಕೊಳ್ಳೋಣ. ಇದು ಹಾಕ್ಕೊಳ್ಳೋದ್ರಿಂದ ಸಾರು ಸ್ವಲ್ಪ ಮಂದ ಬರುತ್ತೆ, ಅದಕ್ಕೋಸ್ಕರ ಜಾಸ್ತಿನೂ ಬೇಡ, 2 ಸಾಕು. ನೀವು ಜೀರಿಗೆ ಎಷ್ಟು ಹಾಕ್ಕೊತೀರೋ ಅಷ್ಟು ಸಾಂಬಾರು ಪೌಡ್ರು ತುಂಬ ಟೇಸ್ಟಾಗಿರುತ್ತೆ. ಜೀರಿಗೆ ನಾನು ಇಲ್ಲಿ 2 ಸ್ಪೂನ್ ತೊಗೊಂಡಿದ್ದೀನಿ ಜೀರಿಗೆ. ಅದೇನು ಜಾಸ್ತಿ ಬಿಸಿ ಬಿಸಿ ಮಾಡೋದು ಬೇಡ, ಸ್ವಲ್ಪ ಅದು ಬಿಸಿ ಆದರೆ ಸಾಕು, ನಮಗೆ ಸ್ಮೆಲ್ ಬರುತ್ತೆ ಗಮ್ ಅಂತ ಜೀರಿಗೆ. ಈಗ ಮೆಂತ್ಯ ಅದು ಸ್ವಲ್ಪ ಹುರ್ಕೊಂಡು ಹಾಕ್ಕೊಳ್ಳೋಣ ಪ್ಲೇಟ್ಗೆ. ಈಗ 1 ಸ್ಪೂನಷ್ಟು ಮೆಣಸು ತೊಗೊಂಡಿದ್ದೀನಲ್ಲ, ಅದನ್ನು ಬಿಸಿ ಮಾಡಿ ಹಾಕ್ಕೊಳ್ಳೋಣ. ಈ ಜೀರಿಗೆ ಮೆಣಸೆಲ್ಲ ಜಾಸ್ತಿ ಏನು ಬೇಡ, ಕಡಾಯಿ ಬಿಸಿ ಇರುತ್ತಲ್ಲ ಅದಕ್ಕೆ ಸ್ವಲ್ಪ ಬೇಗ ರೋಸ್ಟ್ ಆಗಿಬಿಡುತ್ತೆ, ಗಮ್ಮಂತ ಸ್ಮೆಲ್ ಬರುತ್ತೆ, ಅವಾಗ ತೆಗ್ದಾಕೊಂಬಿಡ್ಬೇಕು ನಾವು.
ಈಗ ಧನಿಯಾ ಕಾಳು ಅಷ್ಟೇ, ಅದು ಅಷ್ಟೇ ಹುರಿಬೇಕಾದ್ರೆ ನಮಗೆ ಸ್ಮೆಲ್ ಬರುತ್ತೆ, ನೋಡಿಕೊಂಡು ಧನಿಯಾನ ಹುರ್ಕೋಬೇಕಾಗುತ್ತೆ, ಜಾಸ್ತಿ ಸಿದಿಸ್ಕೋಬಾರ್ದು. ಈಗ ಕರಿಬೇವು ತೊಗೊಂಡಿದ್ದೀನಿ, ಇದನ್ನು ಸ್ವಲ್ಪ ರೋಸ್ಟ್ ಮಾಡಿ ಪ್ಲೇಟ್ಗೆ ಹಾಕ್ಕೊಳ್ಳೋಣ. ಮೆಣಸಿನ್ಕಾಯಿ ಹುರಿಯೋವಾಗ ಘಾಟು ಬರುತ್ತಲ್ಲ, ಅದಕ್ಕೋಸ್ಕರ 1 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಕೊಂಡು ಈ ಥರ ಸ್ವಲ್ಪ ಫ್ರೈ ಮಾಡಿ ಹಾಕ್ಕೊಳ್ಳೋಣ. ಇಲ್ಲಾಂದರೆ ಮನೆಯೆಲ್ಲ ಘಾಟು ತುಂಬ್ಕೊಂಡ್ಬಿಡುತ್ತೆ, ಕೆಮ್ಮಿ ಕೆಮ್ಮಿ ಸುಸ್ತಾಗ್ಬಿಡ್ತಾರೆ ಮನೇಲಿ ಅವರೆಲ್ಲ ಅಷ್ಟೇ. ಅದಕ್ಕೋಸ್ಕರ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಾವು ಈ ಥರ ಫ್ರೈ ಮಾಡ್ಕೊಬೇಕಾಗುತ್ತೆ. ಸಾರಿ, ನಾನು ಅವಾಗೆ ನಿಮಗೆ ಸಾಸಿವೆ ತೋರಿಸಿದ್ದಿಲ್ಲ, ಸಾಸಿವೆ ಮತ್ತು ಚಕ್ಕೆ ಲವಂಗ ಸ್ವಲ್ಪ ತೋರಿಸಿದ್ದಿಲ್ಲ. 1 ಸ್ಪೂನಷ್ಟು ಸಾಸಿವೆ ಹಾಕ್ಕೊಳ್ಳಿ. ಈಗ ಹಾಕ್ಕೊಂಡು ಇದನ್ನು ಸ್ವಲ್ಪ ಚಿಟಪಟ ಅಂದಮೇಲೆ ಎತ್ತು ತಗೊಳ್ಳೋಣ. ಒಂದೇ ಒಂದು ಇಂಚಷ್ಟು ಚಕ್ಕೆ, ಒಂದು 4 ಲವಂಗ ಸಾಕಾಗುತ್ತೆ. ಹಾಕ್ಕೊಂಡು ಸ್ವಲ್ಪ ಇದನ್ನು ಫ್ರೈ ಮಾಡಿ ಹಾಕ್ಕೊಳ್ಳೋಣ. ನೋಡಿ, ಈ ಥರ ಎಲ್ಲ ಹಾಕ್ಕೊಂಡಿದ್ದೀನಿ ನಾನು. ನಾನು ತೊಗೊಂಡಿರೋ ಬ್ಯಾಡಗಿ ಮೆಣಸಿನ್ಕಾಯಿ ಎಲ್ಲ ಈ ಥರ ಚಿಕ್ಕ ಚಿಕ್ಕದಾಗಿ ಮುರಿದು ಹಾಕ್ಕೊಂಡಿದ್ದೀನಿ. ನಾವು ಹುರಿದಿರೋಂತಹ ಪದಾರ್ಥಗಳೆಲ್ಲ ತಣ್ಣಗಾಗೋಕ್ಕೆ ಬಿಡಬೇಕು. ತಣ್ಣಗಾದ್ಮೇಲೆ ಈ ಥರ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನಾವು ತೊಗೊಂಡಿದ್ದೀವಲ್ಲ ಅರಿಶಿನ ಮತ್ತು ಇಂಗು, ಒಂದು ಅರ್ಧ ಟೀ ಸ್ಪೂನಷ್ಟು ಇಂಗು, 1 ಸ್ಪೂನಷ್ಟು ಅರಿಶಿನ ಪುಡಿ ಇದು ಹಾಕ್ಕೊಂಡು ಈ ಥರ ತರಿತರಿಯಾಗಿ ಇಷ್ಟಪಟ್ಟು ತರಿತರಿಯಾಗಿ ರುಬ್ಕೊಳ್ಳಿ. ನುಣ್ಣಗೆ ಬೇಕಂದರೆ ನುಣ್ಣಗೆ ರುಬ್ಕೊಳ್ಳಿ. ನಾನು ಸ್ವಲ್ಪ ತರಿತರಿಯಾಗಿ ರುಬ್ಕೊಂಡಿದ್ದೀನಿ. ನೋಡಿ, ಈ ಥರ ಆಗಿದೆ ಸಾಂಬಾರು ಪೌಡರು. ತುಂಬ ರುಚಿಯಾಗಿರುತ್ತೆ. ನಾವು ಮಾಡೋ ಸಾಂಬಾರಿಗೆಲ್ಲ ಈ ಥರ ಹೋಮ್ ಮೇಡಲ್ಲಿ ಮಾಡಿ ಹಾಕ್ಕೊಳ್ಳೋದ್ರಿಂದ ಮಿಷಿನಲ್ಲಿ ಹಾಕ್ಸ್ಕೊಬೋದು, ಅದು kg ಗಟ್ಟಲೆ. ನಾವು ಮನೆಯಲ್ಲೇ ಫ್ರೆಶ್ಶಾಗಿ ಮಾಡಿ 1 ತಿಂಗ್ಳಿಗಾಗುವಷ್ಟು ಇಲ್ಲ 2 ತಿಂಗ್ಳಿಗಾಗುವಷ್ಟು ಮಾಡಿ ಇಟ್ಕೊಂಡು ಈ ಥರ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಈ ವಿಡಿಯೋನ ಶೇರ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರೆ ನಮಗೆ ಹೆಚ್ಚಾಗಿ ವಿಡಿಯೋ ಮಾಡೋದಕ್ಕೆ ಮೋಟಿವೇಶನ್ ಆಗುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.